ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಪ್ರತಿ ತಿಂಗಳ ಆರಂಭದಲ್ಲಿ ನಾವು ಅನ್ಕೋತೀವಿ, ಈ ತಿಂಗಳು ಹೇಗಿದೆಯೋ ಏನೋ, ಈ ತಿಂಗಳಲ್ಲಿ ನಮ್ಮ ಗ್ರಹಗತಿ ಹೇಗಿದೆಯೋ ಏನೋ, ಇದೆಲ್ಲದ್ರ ಬಗ್ಗೆ ಏನಾದರೂ ಒಂದಷ್ಟು ಸಮಸ್ಯೆಗಳೇನಾದರೂ ಇತ್ತು ಅಂದರೆ ಅದೆಲ್ಲದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ, ಹಾಗೆ ನಿಮ್ಗೆ ಒಳ್ಳೇತಿತ್ತು ಅಂದರೆ ಅದನ್ನ ಕೂಡ ಹೇಳಿ ಸಂತೋಷ ಪಡಿಸೋದಕ್ಕೆ, ಸಮಾಧಾನ ಪಡಿಸೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ ವಿಜಯಾನಂದ್ ಜೋಯ್ಸ್ ಅವರು. ಬನ್ನಿ, ಅವ್ರನ್ನ ಮೀಟ್ ಮಾಡಿಸ್ತೀನಿ. ನಿಮ್ಮ ರಾಶಿಯ ಒಂದು ಗ್ರಹಾನು ಗ್ರಹಗಳ ಒಂದು ಫಲಾನುಫಲ ಹೇಗಿದೆ, ಆ ರಾಶಿಯ ಒಂದು ಆಗು ಹೋಗುಗಳು ಏನಿದಾವೆ ಎಲ್ಲದನ್ನ ತಿಳಿಸ್ಕೊಡ್ತಾರೆ ಗುರುಗಳೇ. ಮುಂದಿನ ರಾಶಿಗೆ ಹೋಗೋಣ.
ಮುಂದಿನ ರಾಶಿ ಕನ್ಯಾ ರಾಶಿ. ಉತ್ತರ ಎರಡು ಮೂರು ನಾಲ್ಕನೇ ಪಾದ, ಹಸ್ತ ನಕ್ಷತ್ರ, ಚಿತ್ತ ಒಂದು ಮತ್ತು ಎರಡನೇ ಪಾದ ಕನ್ಯಾ ರಾಶಿ. ಕನ್ಯಾ ರಾಶಿಯಾಧಿಪತಿ ಬುಧಗ್ರಹ. ಕನ್ಯಾ ರಾಶಿಯವರು ಬುಧನಿಂದಾಗಿ ವ್ಯವಹಾರ ವ್ಯಾಪಾರಗಳಲ್ಲಿ ಲಾಭವನ್ನು ಮೇ ತಿಂಗಳಲ್ಲಿ ಕಾಣಬಹುದು. ಸ್ವಲ್ಪ ಅರ್ಥನಾಶ ಆಗಿರುತ್ತೆ. ಅರ್ಥನಾಶ ಅಂದ್ರೇನು? ದುಡ್ಡನ್ನು ಕಳ್ಕೊಂಡಿರ್ತೀವಿ. ಸ್ವಲ್ಪ ಅಕೌಂಟಲ್ಲಿ ದುಡ್ಡು ಕಡಿಮೆ ಆಗ್ಬಿಟ್ಟಿದೆ, ಈಗ ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ಅಷ್ಟಾಗಿ ಹಣದ ಓಡಾಟ ಇಲ್ಲ, ಸ್ವಲ್ಪ ಕ ಕಡಿಮೆನೇ ಇದೆ ಓಡಾಟ. ಮುಂದಿನ ತಿಂಗಳು ತೊಗೊಂಡ್ರಾಯ್ತು, ಆಚೆ ತಿಂಗಳು ಕೊಡ್ತೀನಿ, ಇವೆಲ್ಲ ನಡೀತಿರತ್ತಲ್ಲ. ಇವೆಲ್ಲದಕ್ಕೂ ಮೇ ತಿಂಗಳು ಆರ್ಥಿಕ ಲಾಭವನ್ನು ಕೊಡುತ್ತೆ. ಕನ್ಯಾ ರಾಶಿಯವರು ಆರ್ಥಿಕ ಲಾಭವನ್ನು ಗಳಿಸ್ತೀರಿ ಈ ವರ್ಷ, ಈ ವರ್ಷದ ಮೇ ತಿಂಗಳಲ್ಲಿ. ಕನ್ಯಾ ರಾಶಿಗೆ ಪ್ರಮುಖವಾಗಿ ಬಂಧು ಬಾಂಧವರಿಂದ ಮತ್ತು ಸ್ನೇಹಿತರಿಂದ ಶುಭವಾದ ವಾರ್ತೆಗಳನ್ನು ಕೇಳ್ತೀರಿ. ಮದುವೆಗೆ ಸಂಬಂಧಪಟ್ಟಿದ್ದೋ ಅಥವಾ ಯಾವುದೋ ಒಂದು ಯೋಜನೆಗೆ ಸಂಬಂಧಪಟ್ಟಿದ್ದೋ ಉತ್ತಮವಾದಂತಹ ಶುಭವಾರ್ತೆಯನ್ನು ಬಂಧು ಬಾಂಧವರಿಂದ ಕೇಳ್ತೀರಿ ಅಥವಾ ಸ್ನೇಹಿತರಿಂದ. ಕನ್ಯಾ ರಾಶಿಯವರಿಗೆ ಶುಭವಾರ್ತೆ ಬರುವ ಕಾಲ. ಕನ್ಯಾ ರಾಶಿಯವರಿಗೆ ಒಳ್ಳೆಯ ವಿಚಾರಗಳ ಓಡಾಟ, ಯಾವುದೋ ಕೆಲಸ ಅದು ತನ್ನದಾಗದೇ ಇರಬಹುದು, ಆದರೂ ಅದನ್ನು ಮಾಡುವಂತಹ ಆಸೆ, ಹುಮ್ಮಸ್ಸು, ಇಷ್ಟು ದಿನಕ್ಕೋಸ್ಕರ ಕಾಯ್ತಿದ್ದೆ, ಈಗ ಅದು ಬಂದಿದೆ, ನಾನು ಓಡಾಡಿ ಮಾಡಿಕೊಟ್ರೆ ಅವರು ಯಾರಿಗೂ ಅನುಕೂಲ ಆಗುತ್ತೆ. ಇವೆಲ್ಲ ಓಡಾಟಗಳು ಕನ್ಯಾ ರಾಶಿಗೆ ಈ ತಿಂಗಳಲ್ಲಿ ಜಾಸ್ತಿ. ಹಾಗೂ ಋಣಾತ್ಮಕವಾದ ವಿಚಾರಗಳೇನಪ್ಪ ಅಂದರೆ, ಬೆಂಕಿಯಿಂದ, ಬಿಸಿಯಾದ ಪದಾರ್ಥಗಳಿಂದ ದೂರ ಇರಬೇಕು. ಅದನ್ನು ಒಬ್ಬೊಬ್ಬರೇ ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಹೋಗಬಾರ್ದು. ಬಿಸಿಗೆ ಅಥವಾ ಬೆಂಕಿಗೆ ಸಂಬಂಧಪಟ್ಟಿದ್ದು. ಇದರ ಒಂದರಲ್ಲಿ ಎಚ್ಚರಿಕೆ ಇದ್ದರೆ ಮೇ ತಿಂಗಳು ಶುಭವಾದ ಫಲವನ್ನು ಅನುಭವಿಸ್ಬೋದು. ಅರ್ಥನಾಶವಾಗಿತ್ತು, ದುಡ್ಡು ಸುಖಾಸುಮ್ಮನೆ ಖರ್ಚಾಗ್ತಿತ್ತು, ಎಷ್ಟೇ ಬಂದರೂ ನಿಲ್ತಿರಲಿಲ್ಲ.
ಮೇ ತಿಂಗಳಲ್ಲಿ ದುಡ್ಡು ಬಂದು ಕೊಡುತ್ತೆ. ಅಂದರೆ ಆದಾಯದ ಎರಡು ತಿಂಗಳು ಮೂರು ತಿಂಗಳಿಂದ ಹೆಚ್ಚು ಖರ್ಚುಗಳಾಗ್ತಿದ್ವು. ಮೇ ತಿಂಗಳು ಖರ್ಚಾಗುವಂಥ ಮಾಸವಲ್ಲ, ಆದಷ್ಟು ಪ್ರಮಾಣದಲ್ಲಿ ಉಳಿಕೆಯನ್ನು ಮಾಡಿಕೊಡುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಪ್ರಮುಖವಾಗಿ ಬೆಂಕಿಯಿಂದ, ಬಿಸಿ ಪದಾರ್ಥಗಳಿಂದ, ಸುಡುವ ವಸ್ತುಗಳಿಂದ ದೂರ ಇರಬೇಕು. ಕನ್ಯಾ ರಾಶಿಯವರಿಗೆ ಗುರು ಉತ್ತಮ ಸ್ಥಾನದಲ್ಲಿದ್ದು ಶನಿಯಿಂದನೂ ಅನುಗ್ರಹವಿದೆ. ಹಾಗಾಗಿ ಪ್ರತಿನಿತ್ಯವೂ ಮನೆಯಿಂದ ಹೊರಡೋದಕ್ಕೂ ಮುಂಚಿತವಾಗಿ ಮನೆಯಲ್ಲಿ ಎರಡು ನಿಮಿಷ ದೇವರ ಮುಂದೆ ನಿಂತು ಧ್ಯಾನವನ್ನು ಮಾಡಿ, ಆ ನಂತರವಾಗಿ ಒಂದು ಮಾವಿನ ಎಲೆಯನ್ನು, ಒಂದೇ ಒಂದು ಮಾವಿನ ಎಲೆಯನ್ನು ಮರಚಿ ತನ್ನ ಹತ್ರ ಇಟ್ಕೊಂಡು ಕೆಲಸಕ್ಕೆ ಹೋಗೋದ್ರಿಂದ ಶುಭವಾಗುತ್ತೆ. ಇದನ್ನು ಯಾವತ್ತೂ ಅಷ್ಟೇ, ಯಾವುದೇ ನಮ್ಮ ಹತ್ರ ಒಂದು ವಸ್ತು ಇರುತ್ತೆ, ಅದು ನಮಗೆ ಆಗೋ ಅನಾ ಅನೇಕ ಅನಾಹುತಗಳನ್ನು ತಪ್ತಾ ಇರುತ್ತೆ, ತಪ್ಪಿಸ್ತಾ ಇರುತ್ತೆ. ಅದು ಜಪ ಮಾಲಿಕೆ ಆಗಿರಬಹುದು, ರುದ್ರಾಕ್ಷಿ ಆಗಿರಬಹುದು, ಯಾರೋ ಆಶೀರ್ವಾದ ಮಾಡಿಕೊಟ್ಟಂಥ ಮಂತ್ರಾಕ್ಷತೆ ಇರಬಹುದು. ಇವೆಲ್ಲವೂ ಕೂಡ ನಮ್ಮ ರಕ್ಷಣೆಯನ್ನು ನಮಗೆ ಗೊತ್ತಿಲ್ಲದೆ ಮಾಡ್ತಾ ಇರುತ್ತೆ. ಅದೇ ರೀತಿ ಮಾವಿನ ಎಲೆಯೂ ಕೂಡ ಈ ಮೇ ತಿಂಗಳಲ್ಲಿ ಮಾವಿನ ಎಲೆಯನ್ನು, ಚೆನ್ನಾಗಿ ಹಸಿರಾಗಿರುವ ಮಾವಿನ ಎಲೆಯನ್ನು ತಂದು ಇಟ್ಕೊಳ್ಳಿ. ಒಣಗದ ಮೇಲೆ ಇನ್ನೊಂದು ತಂದಿಟ್ಕೊಳ್ಳಿ. ಗುರು ರಾಯರ ದರ್ಶನವನ್ನು ಮಾಡುವ ಕಾಲ ಬಂದಿದೆ. ಅನ್ಕೊಳ್ತಿರ್ತೀರಿ, ನಾನು ಗುರುಗಳ ದರ್ಶನಕ್ಕೆ ಹೋಗಲೇ ಇಲ್ಲ, ಗುರುಗಳ ಆಚರಣೆ ಮಾಡೋಕ್ಕಾಗಲೇ ಇಲ್ಲ, ನಾನು ಹೇಳಿಕೊಂಡು ಆರು ತಿಂಗಳಾಯಿತು, ಮಂತ್ರಾಲಯಕ್ಕೆ ಹೋಗಿಲ್ಲ, ಶೃಂಗೇರಿಗೆ ಹೋಗಿಲ್ಲ, ಅಥವಾ ಸಾಯಿಬಾಬನ ದರ್ಶನ ಮಾಡೋಕ್ಕಾಗಲಿಲ್ಲ ಅಂತ. ಮೇ ತಿಂಗಳಲ್ಲಿ ನಿಮಗೆ ಗುರುಗಳ ದರ್ಶನ ಕೊಡ್ತಾರೆ, ಕರೆಸ್ಕೊಳ್ತಾರೆ. ಯಾವಾಗ ಗುರುವಿನ ದರ್ಶನವಾಗತ್ತೋ ಅವತ್ತಿನಿಂದ ನಿಮಗೆ ಕೆಟ್ಟ ಆಲೋಚನೆಗಳು ದೂರವಾಗಿ, ಕೆಟ್ಟ ದಿನಗಳು ದೂರವಾಗಿ, ಮುಂದಿನ ಯೋಜನೆಗಳ ಬಗ್ಗೆ ದಾರಿಯನ್ನು ತೋರಿಸ್ಕೊಡುತ್ತೆ. ಗುರುವಿನ ದರ್ಶನ ಮಾಡಲಿಕ್ಕೆ ಕಾತುರರಾಗಿರಿ. ಮೇ ತಿಂಗಳು ಅನುಕೂಲ ಮಾಡಿಕೊಡುತ್ತೆ. ಮಾವಿನ ಎಲೆ ಅದಕ್ಕೆ ಮಹತ್ವ ಇದೆ. ಅದರ ಸಮಯ ಬಂದಾಗ ಮಾವಿನ ಎಲೆ ಬಗ್ಗೆ ತಿಳಿಸ್ಕೊಡ್ತೀನಿ. ಕನ್ಯಾ ರಾಶಿಯವರಿಗೆ ಶುಭವಾಗಲಿ.
ಧನ್ಯವಾದ ಗುರುಗಳೇ. ಕನ್ಯಾ ರಾಶಿಯವರು ಒಂದು ಮಾವಿನ ಎಲೆನ ಮಡಚಿ ತಮ್ಮ ಜೊತೆ ಇಟ್ಕೊಂಡು ಎಲ್ಲೇ ಹೋದ್ರೂ ಆ ಕಾರ್ಯದಲ್ಲಿ ಸಿದ್ಧಿ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೀವು ಏನು ಎರಡು ತಿಂಗಳಿಂದ ದುಡ್ಡು ಬರ್ತಾ ಇಲ್ಲ ಅಥವಾ ಬಂದರೂ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರ್ಗೆ ಮೇ ತಿಂಗಳಲ್ಲಿ ನಿಮಗೆ ಆರ್ಥಿಕವಾಗಿ ನಿಮ್ಮ ಪರಿಸ್ಥಿತಿ ಸುಧಾರಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದಗಳ ಜೊತೆ ನಿಮ್ಮ ಒಂದು ಏನು ರಾಶಿ ಇದಾಗಿದ್ರೂ ಓಕೆ, ಅಥವಾ ಬೇರೆ ರಾಶಿಯವರಾಗಿದ್ರೆ ಪ್ಲೇಲಿಸ್ಟ್ನ ಚೆಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.